ಎಲ್ಲಿ ಕುಡಿದ್ರೆ ಏನು?
ನೋಡಿ, ಇಲ್ಲಿಂದ ಶುರುವಾಯ್ತು, ಇಲ್ಲಿಂದ ಸ್ಟಾರ್ಟ್ ಆಗತ್ತೆ. ನಮ್ಗೆ ಗೊತ್ತಲ್ಲ, ನಾವು ಸುಂದರವಾದ ವ್ಯೂಗೋಸ್ಕರ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೋಯ್ತೀವಿ. ಸೊ ನಾವು ಏನು ಮಡಿಕೇರಿ ರಸ್ತೆಯನ್ನು ಅನುಸರಿಸಿ ಸುಳ್ಯ ಮಾರ್ಗವಾಗಿ ಪುತ್ತೂರು ಹೋಗ್ಬೋದಿತ್ತು. ಆದರೆ ಅಲ್ಲಿ ಚೆನ್ನಾಗೆ ಅಷ್ಟೊಂದು ವ್ಯೂ ಪಾಯಿಂಟ್ಗಳಿಲ್ಲ, ಅಷ್ಟೊಂದು ಸ್ಪಷ್ಟವಾಗಿ ಸಿಗಲ್ಲ ನಮಗೆ. ನನ್ನ ಪ್ರಕಾರ ಇದು ಬಿಸ್ಲೆ ವ್ಯೂ ಪಾಯಿಂಟ್ ಬೆಟರು. ಹಾಗೆ ಶಿರ್ಡಿ ಘಾಟು ಅಷ್ಟೇ ಅಂತೆ, ಅಲ್ಲೂ ಅಷ್ಟೊಂದು ಚೆನ್ನಾಗಿ ಸಿಗಲ್ಲ. ಇದೆ
ಇದೆ ಇದೆ.
ರೈಟಾ
ಹಾಂ,
ನೋಡಪ್ಪ.
ರೈಟೇ ರೈಟೇ. ಇದು ಮಳ್ಳಳ್ಳಿ ಫಾಲ್ಸ್ ಹೋಯ್ತದೆ.
ಓ, ಮೆಲ್ಲಳ್ಳಿ ಫಾಲ್ಸ್ ನೋಡಿ, ಗ್ರಾಮ ಪಂಚಾಯತಿ ಕಾರ್ಯಾಲಯ ಆನಗಲ್ಲು.
ಮಳ್ಳಳ್ಳಿ ಫಾಲ್ಸ್.
ಸೊ ಈ ಶಿರ್ಡಿ ಘಾಟು ಮತ್ತೆ ಈ ಏನು ಈ ಮಡಿಕೇರಿ ಘಾಟು ಎರಡುವೆ ಅಷ್ಟು ಸ್ಪಷ್ಟವಾದ ವ್ಯೂ ಸಿಗಲ್ವಂತೆ. ನಮ್ಗೇನಿರೋ ಚಾರ್ಮಾಡಿ ಘಾಟು ಮತ್ತೆ ಈ ಬಿಸ್ಲೆ ವ್ಯೂ ಪಾಯಿಂಟು ಎರಡು ಸೂಪರಾಗಿ ಸಿಗುತ್ತೆ. ಸೊ ಈಗ ನಾನು ಬಿಸ್ಲೆ ಮಾರ್ಗವಾಗಿ ಭೇಟಿ ನೀಡಿ ತದನಂತರ ಚಾರ್ಮಾಡಿ ಘಾಟ್ ಮಾರ್ಗವಾಗಿ ನನ್ನ ಮುಂದಿನ ಪ್ರವಾಸ ತಾಣಗಳಿಗೆ ಭೇಟಿ ನೀಡ್ತೀನಿ. ಸೊ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ವ್ಯೂ. ಸೊ ಮೇಲೊಂದು ಬೆಟ್ಟ, ಇಲ್ಲೊಂದು ಏನಿದೆ ಮಸೀದಿಯಾ? ಹೌದು, ಇಲ್ಲೊಂದು ಮಸೀದಿ ಇದೆ. ಆ ಬ್ಲೂ ಕಲರ್ ಹೊಡೆದಿರೋದು ನೋಡಿ ಕನ್ಫ್ಯೂಸ್ ಆಗ್ಬಿಟ್ಟೆ, ಏನಪ್ಪ ಮಸೀದಿನ ಇಲ್ಲ ಬೇರೆದ ಅಂತ. ನಾವು ವೈಟು ಗ್ರೀನ್ ನೋಡ್ತೀವಿ, ಸೊ ಇಲ್ಲಿ ಬ್ಲೂ ಹೊಡೆದಿದ್ದಾರೆ, ಬ್ಲೂ ವೈಟ್ ಇದೆ. ಇನ್ನು ಪಟ್ಲ ಬೆಟ್ಟ ಇನ್ನೂ ದೂರ ಹೋಗ್ಬೇಕಲ್ವಾ?
ಹಾಂ,
ಏನಪ್ಪ ಬಂದ್ ಬಂದಾಗೆ ತಿರುಗಿಸ್ತಾರಲ್ಲ ಇವರು. ನೋಡಿ ಹೇಗಿದೆ. ಇನ್ನು ನಮ್ಗೆ ಬೆಟ್ಟ ಗುಡ್ಡಗಳೇ. ಇದ್ಯಾವ್ದು ಇದು? ದೊಡ್ಡ ತೋಳೂರು, ಕಂಬಳ್ಳಿ, ದೊಡ್ಡ ತೋಳೂರು.
ಅಷ್ಟೇ. ಹಲೋ, ಫುಲ್ ಹಾಕ್ಬಿಡಿ.
ನೋಡಿ ಕಾಫಿ ಬೀಜ ಅದು.
ಸರಿ ಸರಿ, ಹಾಕೊಂಡು ಹಾಕ್ತೀನಿ ಆಮೇಲೆ.
ಹಾಂ, ಒಟ್ಟಿಗೆ ಹಾಕಿ. ಓಕೆ ಸರ್. ಅದು ಈ ಕಡೆ
ವಾವ್, ನೋಡಿ ಏನು ಬ್ಯೂಟಿಫುಲ್ ಆಗಿದೆ ಇಲ್ಲಿ ಪ್ಲೇಸು. ಇದೆಲ್ಲ ಗದ್ದೆ. Very nice, very nice. Somwarpet ಮಾರ್ಗವಾಗಿ ನಾವೀಗ ಪಟ್ಲ ಬೆಟ್ಟ ಭೇಟಿ ನೀಡಿ, ತದನಂತರ ಬಿಸ್ಲೆ ವ್ಯೂ ಪಾಯಿಂಟ್, ತದನಂತರ ಸುಬ್ರಹ್ಮಣ್ಯಕ್ಕೆ ಭೇಟಿ ನೀಡ್ತೀವಿ. ಸರ್ಪದೋಷ ನಿವಾರಣೆಗೆ ಸುಬ್ರಹ್ಮಣ್ಯ ಹೋಗ್ಬೇಕು ನೋಡ್ರಿ, ನೆನ್ಪಿಟ್ಕೊಳ್ಳಿ. ಇದು ತೋಳೂರು ಸೆಟ್ಟಳ್ಳಿ. ಸರ್ಪದೋಷ ನಿವಾರಣೆಗೆ ಎಲ್ಲಿಗೆ ಬರಬೇಕು? ಸುಬ್ರಹ್ಮಣ್ಯ. ಎಲ್ಲ ಕಾಫಿ ಬೀಜ. ಓಕೆ, ಮುಂದಿನ ವಿಡಿಯೋ ವೀಕ್ಷಣೆ ಪಡೆಯಿರಿ. ನೋಡಿ, ಬ್ಯೂಟಿಫುಲ್ ವ್ಯೂ ಸಿಗುತ್ತೆ ಈಗ. ಎಷ್ಟು ಚೆನ್ನಾಗಿದೆ ಅಂದ್ರೆ ಇಲ್ಲಿ ನೋಡ್ರಪ್ಪ, ನಿಧಾನಕ್ಕೆ ಇಳಿಸ್ತಿದ್ದೀನಿ ಈ ಇಳಿಜಾರು. ಎಲ್ಲ ಕಾಫಿ ಬೀಜ. ಒಂದ್ ಸ್ವಲ್ಪ ವೈಡ್ ಇಟ್ಟರೆ ಬೆಸ್ಟ್ ಅನ್ಸುತ್ತೆ, ನೋಡೋಣ. ಅಲ್ಲೆಲ್ಲಾರು ಹೋಗಿ ವೈಡ್ ಸೆಟ್ ಮಾಡ್ತೀನಿ, ಯಾಕೆಂದ್ರೆ ತುಂಬ ವಿಶಾಲವಾಗಿ ವ್ಯೂ ಸಿಗುತ್ತೆ ವೈಡ್ ಇಟ್ಟರೆ.
ಇನಕನಹಳ್ಳಿ, ವನಗೂರು ಕೊಪ್ಪ. ಇನಕನಹಳ್ಳಿ ವನಗೂರು ಕೊಪ್ಪ ಅಂತ ಇದೆ.
ಪೂರ್ವ ಗಾಡಿಗಳು.
ನೋಡಿ ಇನಕನಹಳ್ಳಿ ನೋಡಿ, ಕೂತಿ 4 ಕಿಲೋಮೀಟ್ರು, ಬಿಸ್ಲೆ 29, ಸುಬ್ರಹ್ಮಣ್ಯ ಬರೀ 49, ಸಕಲೇಶ್ಪುರ 50. ಇದೇನಪ್ಪ ಸುಬ್ರಹ್ಮಣ್ಯ ಬರೀ 49 ವಾ,
ಅಷ್ಟೇ ಇರೋದು.
ಪರವಾಗಿಲ್ಲ. ಕಲಿತು
ನಾನಲ್ಲ,
ಎತ್ಕೊಂಚೂರು. ಹಾಂ, ಇನಕನಹಳ್ಳಿ ರಸ್ತೆ ತಿರುವುಗಳಿಲ್ಲ. ಅಯ್ಯೋ, ಸುಬ್ರಹ್ಮಣ್ಯ ಬರೀ 49 ಕಿಲೋಮೀಟರ್ ಅದೇ ಗುರು ಇಲ್ಲಿಂದ. ನಾವು ನಿಧಾನಕ್ಕೆ ಹೋಗ್ತೀವಿ, ತುಂಬ ವೇಗವಾಗಿ ಹೋಗಲ್ಲ, ನಿಧಾನವೇ ಪ್ರಧಾನ ಅಂತ. ನೋಡಿ ಕಾಫಿ ಬೀಜದ ಸ್ಮೆಲ್ಲು, ಕುಡಿಯುವಾಗ ಸ್ಮೆಲ್ ಬರಲ್ವಾ ಅನ್ಬೇಡಿ.
ಅದು ವೇಸ್ಟ್ ವೇಸ್ಟ್ ಅದು.
ಇದು ವೇಸ್ಟ್ ಬೀಜದ ಸಿಪ್ಪೆ ಇದೆಯಲ್ಲ, ಅದೊಂಥರ ಕೊಳೆತ ಸ್ಮೆಲ್ಲು. ಕೂತಿ. ಸೊ ಇದುವೇ ಕೂತಿ ಅಂತಕ್ಕಂಥ ಒಂದು ಗ್ರಾಮ, ತಾವು ವೀಕ್ಷಣೆ ಮಾಡ್ಬೋದು. ಕೂತಿ ಕೂತಿ. ಅಯ್ಯೋ ಏನ್ ಡೌನ್ ಅದೇ ಗುರು ಇದು. ಅಯ್ಯೋ ಅಯ್ಯೋ ಅಯ್ಯೋ.
ಗಂಟೆ ತಮ್ಮಂದು ಬರ್ತಡೇ ಇಲ್ಲ ಇವತ್ತು.
ಹೌದು,
ನಾನು ಮಿಸ್ಸೇ ಮಾಡಿಲ್ಲ ಸರ್.
ಎಲ್ಲಿ ಬಿಡ, ಈಗ ಮಾಡ್ಬಿಡ. ಕೂತಿ ಕೂತಿ ಇದು ನೋಡ್ಕೊಳ್ಳಿ, ಕೂತ್ಕೊಳ್ಳಿ, ಎಲ್ಲ ಕಾಫಿ ಬೀಜ. ಸೊ ನಾವು ಬಿಳಿಗಿರಂಗನ ಬೆಟ್ಟ ಹೋಗಿದ್ವಿ ಲಾಸ್ಟು. ಸೊ ಆವಾಗ ಈ ಒಂದು ಕಾಫಿ ಬೀಜದ ವೀಕ್ಷಣೆ ಪಡೆದಿದ್ದೆ. ಸೊ ಅಲ್ಲೂ ಅಷ್ಟೇ ಕಾಫಿ ಬೆಳೆನೇ ಬೆಳೆಯುತ್ತಾರೆ. ಕೂತಿ ಗ್ರಾಮ ಒಕ್ಕಲಿಗರ ಸಮುದಾಯ ಭವನ. Wow, super.
ಎಡದಂಡೆ 2, ಸಕಲೇಶ್ಪುರ 47, ಅರ್ಗಮಕ್ಕಿ 1, ಹೊಸೂರು 6. ಓಕೆ, ಕೂತಿ ಗ್ರಾಮದಲ್ಲಿ ಒಂದು ಬೋರ್ಡ್ ಕಾಣಬಹುದು. Wow, beautiful view. ತುಂಬ ವೈಡ್ ಆಗೋಯ್ತಾ ಅಂತ. ಅಲ್ಲೆಲ್ಲ ತುಂಬ ಚೆನ್ನಾಗಿದೆ ಪ್ಲೇಸ್ಗಳು. ಗಟ್ಟೆ ಕೂತ್ಕೊ. ಸೊ ಈ ಒಂದು ಕೂತಿ ಗ್ರಾಮದ ಒಂದು ವಿಡಿಯೋನ ಪ್ರಸಾರ ಮಾಡಿದ್ದೀನಿ. ಸೊ ಮುಂದೆ ನಮಗೆ ಬಿಸ್ಲೆ ವ್ಯೂ ಪಾಯಿಂಟ್ ಸಿಗುತ್ತೆ, ತದನಂತರ ಪಟ್ಲಾ ಬೆಟ್ಟ ಸಿಗುತ್ತೆ, ತದನಂತರ ಓ ಶೆಟ್, ನಮ್ಮ ಸ್ಲಿಪ್ಪರ್ ಕಳ್ಕೊಂಡು ಹೊರ್ಟೋಯ್ತು. ಒಂದು ನಿಮಿಷ, ಗಾಡಿಗಳು ಬರ್ತದ ನೋಡ್ಕಪ್ಪ. ನೋಡಿ ಹಿಂಗೆಲ್ಲ ಆಯ್ತವೆ ಸಮ್ ಟೈಮ್. ಅಯ್ಯಯ್ಯೋ, ಇದು ಯಾವ ಊರಿದು? ಎಡದಂಟೆ. ಎಡದಂಟೆ ನೋಡಿ ಹೇಗಿದೆ ವ್ಯೂ. ಹಾಂ, ಇದೊಂದು ದೇವಸ್ಥಾನ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಈ ರೋಡ್ ಬೇರೆ ಜಾರ್ತೈತೆ, ಮಣ್ಣು ಗಿಂಡೆಲ್ಲ ಚಾಚ್ಕೊಂಡೈತೆ. ಹೇಗೆ ಕಿರಿದಾದ ರಸ್ತೆ, ಡೌನು, ಭಯಾನಕರ ಡೌನು, ಗಾಡಿಗಳೆಲ್ಲ ಉಜ್ಕೊಂಡು ಹೋಗಿದೆ. ಎಡದಂಟೆಗೆ ಬಂದಿದ್ದೀವಿ.
ಹಾಂ ಹಾಂ, wow, very nice, very nice. ಓ, ಇದೆಲ್ಲ ಮಳೆಗಾಲದಲ್ಲಿ ಆಗಿರೋದು ಇದು ಈ ಥರ.
ಹ್ಞೂ.
ನೋಡಿ ನೀರು ತುಂಬ ಚೆನ್ನಾಗಿದೆ, ಶುಚಿಯಾದ ರುಚಿಯಾದ ನೀರು.
ಹ್ಞೂ.
ಈ ಮನೆ ನೋಡಿ, ಹಾ ಏನ್ ಸಖತ್ತಾಗಿದೆ ಗುರು ಮನೆ ಇದು. ಹಾ,
ಹಳೆ.
ಈ ನದಿ ಪಕ್ಕದಲ್ಲಿ ಈ ಮನೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ನೀರು ಹೆಚ್ಚಾಗ್ಬಿಟ್ರೆ ಕಷ್ಟ ಇಲ್ಲಿ ಅಲ್ವಾ? ಅಷ್ಟು ನೀರು ಬರುತ್ತಲ್ಲ ಗಂಟ.
ಹಾಂ, ಬರುತ್ತೆ.
ಹಾ, ಅಲ್ಲಿ ಗಂಟೆ ಬರಲ್ಲ, ಅಂದ್ರೆ ಕೆಳಗಡೆ ಹೊರಟೋಗುತ್ತೆ ನೀರು.
ಮೇಲೆ ಗಂಟ ಬರಲ್ಲ.
ತುಂಬಾ ಚೆನ್ನಾಗಿದೆ ಇಲ್ಲಿ ವ್ಯೂ. ವಾವ್, ಇದು ಮಳೆಗಾಲದಲ್ಲಾಗಿರೋದು ಈ ಥರ ಎಲ್ಲ ಪಾಚಿ ಎಲ್ಲ ಬೆಳ್ಕೊಂಡಿರೋದು. ನೋಡಿ ಬೆಟ್ಟ ಗುಡ್ಡಗಳು, ಮರ ಗಿಡಗಳು, ಕಾಫಿ ತೋಟ ಹೇಗಿದೆ. ಹಾ, ಹೇಗಿದೆ ವ್ಯೂ? ಚೆನ್ನಾಗಿದ್ರೆ ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಕೊಡಿ, ಜೊತೆಗೆ ಶೇರ್ ಮಾಡಿ. ನೋಡಿ ಡೌನ್ ಹೆಂಗಿದೆ. Wow, beautiful news. ನೋಡಿ ಬ್ಯೂಟಿಫುಲ್ ಆಗಿದೆ ವ್ಯೂಸ್.
ವೆಹಿಕಲ್
ಹಾ,
ವೆಹಿಕಲ್ ಏನಾದ್ರು.
ಡೌನ್ ಎಷ್ಟು ಡೌನ್ ಇದೆ. ನಿಧಾನಕ್ಕೆ ಹೋಗ್ತೀನಿ ಕೂಲಾಗಿ. ಎಷ್ಟು ಚೆನ್ನಾಗಿದೆ ನೋಡು ಗುರು. ಓ, ಸ್ಕ್ರಿಡ್ ಆಗ್ಬಿಡ್ತು ಬೈಕು, ಬೈಕ್ ಸ್ಕ್ರಿಡ್ ಆಗ್ಬಿಡ್ತೈತೆ ಈಗ. ಛೇ. ಸೊ ಈ ಕಾರಣಕ್ಕೋಸ್ಕರ ನಾನು ಈ ಮಡಿಕೇರಿ, ಮಂಗಳೂರು, ಚಿಕ್ಕಮಗಳೂರು ಈ ಭಾಗ ಬರೋದು. ನೋಡಿ ಹೇಗಿದೆ ವ್ಯೂ. ಸ್ವಲ್ಪ ಸ್ಲೋ ಮಾಡೋಣ, ಓಕೆ ನಿಲ್ಸೇ ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ವ್ಯೂ. ಡೌನು ಫುಲ್ಲು ಡೌನ್ ಇದೆ ಇಲ್ಲಿ. ಕ್ಲಚ್ ಹಿಡಿದ್ರೆ ಮಾತ್ರ ಕಿತ್ಕೊಂಡು ಹೋಗುತ್ತೆ ಗಾಡಿ, ಗೇರಲ್ಲೇ ಇಳಿಸ್ಬೇಕು. ಯಾರೋ ಒಬ್ರು ಒಂದು ಒಳ್ಳೆ ನನ್ನ ರಸ್ತೆ ಸಂಬಂಧಿತ ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಸಂಬಂಧಿತ ಮಾಹಿತಿಯನ್ನು ನೀಡಬೇಕಾದ್ರೆ ಒಂದು ಒಳ್ಳೆ ಕಮೆಂಟ್ ಹಾಕಿದ್ರು.
ನಾವು ಈ ಹಪ್ಪಲ್ಲಿ ಹತ್ಬೇಕಾದ್ರೆ ಯಾವ ಗೇರ್ ಹಾಕಿರ್ತೀವಿ ಅದೇ ಗೇರ್ನ ಡೌನಲ್ಲೂ ಹಾಕೊಳ್ಬೇಕು ಅಂತ ಹೇಳಿದರು. ಅದು ನಿಜಾನೇ ಅಲ್ವರಾ? ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ, ಶೇ ಓ ಇಲ್ಲಿ ಭತ್ತ ಎಲ್ಲ ಬೆಳೆದಾರೆ ಗುರು. ಭತ್ತನ ರಾಗಿನ? ಭತ್ತ. ವಾವ್, ನೋಡಿ ಇಲ್ಲೆಲ್ಲ ಭತ್ತನೂ ಬೆಳೆದಿದ್ದಾರೆ ಬೆಳೆ. ನಾನು ಬರೋದಿಲ್ವೇನೋ ಅನ್ಕೊಂಡ್ಬಿಟ್ಟಿದೆ. ಹಾಂ, ತುಂಬ ಚೆನ್ನಾಗಿದೆ.
ಟೈಮು.